ಸಾಲ ಮಾಡಿಕೊಂಡು ಊರು ಬಿಟ್ಟಿದ್ದ ಈತ ಬೆಂಗಳೂರಿನಲ್ಲಿ ಬದುಕು ಕಟ್ಟಿಕೊಳ್ಳುವ ಪ್ರಯತ್ನ ಮಾಡಿದ್ದ. ಆದ್ರೆ ಹುಟ್ಟುಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ, ಹಾಗೆ ಬದುಕನ್ನ ಬದಲಿಸಿಕೊಳ್ಳಬೇಕಿದ್ದವನು ಮತ್ತೆ ಅದೇ ದಾರಿ ಹಿಡಿದು ಅರೆಸ್ಟ್ ಆಗಿದ್ದಾನೆ. ಅಷ್ಟಕ್ಕೂ ಈತ ಮಾಡಿದ್ದೇನು, ಬನ್ನಿ ನೋಡೋಣ.
ನೋಡೋಕೆ ಒಳ್ಳೆ ಅಮಾಯಕನ ರೀತಿಯಲ್ಲಿ ಪೋಸ್ ಕೊಡ್ತಿರೋ ಈತನ ಹೆಸರು ಜಾವಿದ್. ಇವನು ಮೈಸೂರಿನಲ್ಲಿ ಆಟೋ ಡೀಲರ್ ಆಗಿ ಕೆಲಸ ಮಾಡ್ತಿದ್ದ. ಆದ್ರೆ ವ್ಯವಹಾರದಲ್ಲಿ ಕೈ ಸುಟ್ಕೊಂಡು ಮೈ ತುಂಬ ಸಾಲ ಮಾಡಿಕೊಂಡು ಊರು ಬಿಟ್ಟಿದ್ದ. ಗ್ರಾಚಾರ ಕೆಟ್ಟು ಬಂದವನನ್ನ ಆಟೋ ಡ್ರೈವಿಂಗ್ ಕೈ ಹಿಡಿದಿತ್ತು. ಇಲ್ಲಿ ನೋಡಿ, ಒಂದು ಆಟೋವನ್ನ ಹಿಂದಿನಿಂದ ತೊಳ್ಕೊಂಡು ಹೋಗ್ತಿರೋ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಇಲ್ಲಿ ಯಾವುದೋ ಆಟೋ ಕೆಟ್ಟಿದ್ದು ರಿಪೇರಿಗೆ ತೊಳ್ಕೊಂಡು ಹೋಗ್ತಿರೋದಲ್ಲ, ಬದಲಿಗೆ ರಾತ್ರೋರಾತ್ರಿ ಮನೆ ಮುಂದೆ ನಿಲ್ಲಿಸಿದ್ದ ಆಟೋವನ್ನ ಕಳವು ಮಾಡ್ತಿದ್ದಾನೆ ಜಾವಿದ್. ಗಿರಿನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಟೋಗಳನ್ನ ಕಳವು ಮಾಡಿ ನಕಲಿ ನಂಬರ್ ಪ್ಲೇಟ್ ಬದಲಿಸಿ ಹೊರ ಜಿಲ್ಲೆಗೆ ಮಾರಾಟ ಮಾಡೋದನ್ನ ಕಾಯಕ ಮಾಡಿಕೊಂಡಿದ್ದ. ಕಳವು ಪ್ರಕರಣ ದಾಖಲಿಸಿಕೊಂಡ ಗಿರಿನಗರ ಪೊಲೀಸರು 200ಕ್ಕೂ ಹೆಚ್ಚು ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಪಾದರಾಯನ್ಪುರ ಮೂಲದ ಸೈಯಂ ನದೀಂ ಜೊತೆಗೆ ಜಾವಿದ್ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಸಾಲ ಮಾಡಿಕೊಂಡು ಮೈಸೂರು ಬಿಟ್ಟು ಬೆಂಗಳೂರು ಸೇರಿದ್ದ ಜಾವೇದ್ ಮಗನ ಸ್ನೇಹಿತ ಸೈಯದ್ ನದೀಂ ಜೊತೆ ಸೇರ್ಕೊಂಡು ರಾತ್ರಿ ವೇಳೆ ರಸ್ತೆ ಬದಿ ನಿಲ್ಲಿಸಿದ ಆಟೋಗಳನ್ನ ಕಳ್ಳತನ ಮಾಡ್ತಿದ್ರು.
ಇಬ್ಬರು ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಇಬ್ಬರು ಕೂಡ ಪಾದರಾಯನಪುರಕ್ಕೆ ಸೇರಿರೋರು. ವಿಶೇಷ ಏನು ಅಂತ ಹೇಳಿದರೆ, ಈ ಮೇನ್ ಆರೋಪಿ ಯಾರಿದ್ದಾನೋ ಅವನು ಆಟೋ ಡ್ರೈವರು, ಮತ್ತು ಇನ್ನೊಬ್ಬ ಆರೋಪಿ ಯಾರಿದ್ದಾನೋ ಆಟೋ ಡೀಲರು. ಈ ಕಳ್ತನ ಮಾಡಿರೋ ಆಟೋಗಳನ್ನು ಈ ಡೀಲರ್ಗೆ ಕೊಟ್ಟು ಅವನು ಆ ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಬಿಟ್ಟು ಆ ಆಟೋಗಳನ್ನು ಮತ್ತೆ ಇನ್ನೊಬ್ಬರಿಗೆ ಕೊಡುವಂಥ ಕೆಲಸವನ್ನು ಮಾಡ್ತಿದ್ರು. 3 ಕೇಸಸ್ಸು ಡಿಟೆಕ್ಟ್ ಆಗಿದ್ದಾವೆ. ಇನ್ನೂ ಯಾವುದಾದ್ರೂ ಕೇಸಸ್ ಮಾಡಿದಾರ ಅನ್ನೋದ್ರ ಬಗ್ಗೆ ನಮ್ಮವರು ವಿಚಾರಣೆ ಮಾಡ್ತಿದ್ದಾರೆ.
ಸದ್ಯ ಆರೋಪಿಗಳಿಂದ 7.5 ಲಕ್ಷ ಮೌಲ್ಯದ 3 ಆಟೋಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇದಲ್ಲದೆ ಮೈಸೂರು ಸೇರಿ ನಗರದಲ್ಲಿ ಬೇರೆ ಬೇರೆ ಕಡೆ ಆಟೋಗಳನ್ನ ಕಳ್ಳತನ ಮಾಡಿದ್ದು ವಿಚಾರಣೆ ಮಾಡಲಾಗ್ತಿದೆ. ಆದರೂ ದಾರಿ ತಪ್ಪಿದ ವ್ಯಕ್ತಿ ಬೆಂಗಳೂರಿಗೆ ಬಂದು ಮತ್ತೆ ಸಾಲ ತೀರಿಸೋಕೆ ಕಳ್ಳತನ ಮಾಡಿರೋದು ದುರಂತ. Gangadhara Vagata, crime bureau, News18.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.